ಆ ತಾಯಿಗೆ ನಮಸ್ಕರಿಸಿ, ಅದರಂತೆ ತಾಯಿ ಮೇಲಿರುವ ಮಾಂಗಲ್ಯವನ್ನು ತೆಗೆದುಕೊಂಡು ನನ್ನ ಕೊರಳಿಗೆ 3 ಗಂಟನ್ನು ಹಾಕಿ.
ಆಯ್ತು ದೀಪ. ಶ್ರೀ ಜಗ ಜ್ಯೋತಿ ಬಸವೇಶ್ವರ, ಇಂದು ನಿನ್ನ ಮಂದಿರದಲ್ಲಿ ನನ್ನ ದೀಪಾಳ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಮಡದಿಯನ್ನಾಗಿ ಸ್ವೀಕರಿಸುತ್ತೇನೆ ತಂದೆ. ಈ ಹೊಸ ಸುಂದರ ಸುಖದ ಸಾಗರದಲ್ಲಿ ತೇಲಿಸುವ ಭಾರ ನಿನ್ನಲ್ಲಿ ಕೂಡಿ ತಂದೆ, ನಿನ್ನಲ್ಲಿ ಕೂಡಿದೆ.
ಸ್ವಾಮಿ, ನನಗೆ ಆಶೀರ್ವದಿಸಿ.
ದೀರ್ಘ ಸುಮಂಗಲಿ ಭವ. ಎದ್ದೇಳು ದೀಪ, ಎದ್ದೇಳು ದೀಪ. ಇದೇ ಜಗ ಜ್ಯೋತಿ ಬಸವೇಶ್ವರ ಆಶೀರ್ವಾದ ಪಡೆ ನಡೆ.
ಸಂದೀಪ್, ಅನಾಥಳಾಗಿರುವ ಈ ದೀಪಳ ಬಾಳಿಗೆ ನೀವು ಬೆಳಕಾಗಿ ಬಂದು ಈ ನಿಮ್ಮ ಮನವನ್ನು ತುಂಬಿಸ್ಕೊಂಡ್ರಿ. ಅಷ್ಟೇ ಅಲ್ಲ, ಎಂದಿದ್ರು ನೀವು ನನ್ನ ಪಾಲಿನ ಭಗವಂತರು.
ದೀಪ, ಇದೇ ಸಂತೋಷ ಸಂಭ್ರಮದಲ್ಲಿ ನಿನ್ನ ಮಧುರ ಕಂಠದಿಂದ ಒಂದು ಗೀತೆಯನ್ನು ಹಾಡಬಾರದೆ?
ಆಯ್ತು ಇನ್ಸ್ಪೆಕ್ಟರ್ ಸಾಹೇಬ್ರೆ, ನೀವು ಹೇಳಿದಂತೆ ಆಗ್ಲಿ.
ಹಾ ದೀಪ, ಇಂದು ನಮ್ಮ ಮನೆಗೆ ಮೊದಲನೇ ಬಾರಿ ಬರ್ತಿರುವೆ. ಅದಕ್ಕೆ ಅಡಿಗೆ ಸಾಮಗ್ರಿ ಏನು ಬೇಕು ಹೇಳು, ಈಗಲೇ ಅಂಗಡಿಗೆ ಹೋಗಿ ತರುವೆನು. ಅಲ್ಲಿವರೆಗೆ ನೀನು ಇಲ್ಲೇ ಇರು.
ಆಯ್ತು, ಆದಷ್ಟು ಬೇಗ ಬಂದ್ಬಿಡಿ.
ಆಯ್ತು ದೀಪ, ಆದಷ್ಟು ಬೇಗ ಬರುವೇನು.
ಹಲೋ ದೀಪ.
ಯಾರು?
ಯಾರು? ಏ ದೀಪ, ನೀ ಯಾರೆನ್ನೋದು ನನಗೆ ಚೆನ್ನಾಗಿ ಗೊತ್ತು. ಬಟ್ ನಾ ಯಾರೆನ್ನೋದು ನಿಂಗೆ ಗೊತ್ತಿಲ್ಲವೇ?
ಏ ಮಿಸ್ಟರ್, ನೀವು ಹೇಳಿದ ತಕ್ಷಣ ಗೊತ್ತಾಗೋದಕ್ಕೆ ಮಹಾತ್ಮ ಗಾಂಧೀಜಿನೋ ಅಥವಾ ಸುಭಾಷ್ ಚಂದ್ರ ಬೋಸ್?
ಮಹಾತ್ಮ.
ಲೇ ದೀಪ, ಮಹಾತ್ಮ ಗಾಂಧಿಯ ಜನ್ಮದಿನದಂದು ಕಾಲೇಜ್ ಗ್ಯಾದರಿಂಗ್ ದಿನ ನನ್ನ ಕೆನ್ನೆಗೆ ಹೊಡೆದ ಗಾಯ ಇನ್ನೂ ಮಾಸಿಲ್ಲ. ಈಗಲಾದ್ರೂ ಗೊತ್ತಾಯ್ತೇ ನಾ ಯಾರೆನ್ನುವುದು?
ಓಹೋ, ನೀನಾ? ಅಂದು ನನ್ನನ್ನು ಕಾಲೇಜಿನಲ್ಲಿ ಕೆಣಕಿ ನನ್ನ ಕೈಯಿಂದ ಹೇಟು ತಿಂದಿರುವ ವಿಷಕಂಠ.
ವಿಷಕಂಠ? ಹೌದು ದೀಪ, ಅದೇ ವಿಷಕಂಠ. ಬರೀ ವಿಷಕಂಠನಲ್ಲ, ಅರ ಗಾಯಗೊಂಡ ಕಡ ಸರ್ಪ ಈ ವೀರಾದಿ ವಿಷಕಂಠ.
ಏಯ್! ನೀನು ಘಟ ಸರ್ಪವಾದ್ರೆ ನಾನೇನ್ ಮಾಡ್ಬೇಕು? ವಿಷ ಸರ್ಪವಾದ್ರೆ ನಾನೇನ್ ಮಾಡ್ಲಿ? ಸೋಮನೆ ಬಾಯಿ ಮುಚ್ಕೊಂಡು ಹೊರಟೋಗಿಲ್ಲಿಂದ.
ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ದೀಪ, ಕತ್ತಲಾಗಿರುವ ನಿನ್ನ ಬಾಳಿಗೆ ಬೆಂಕಿಯ ಬೆಳಕನ್ನು ಬೆರೆಸಿ ನಿನ್ನ ಬಾಳನ್ನೇ ಬೆಳಗಲು ಬಂದಿರುವ ಅಗ್ನಿದೇವ ಈ ವಿಷಕಂಠ.
ಅಂದ್ರೆ ನಿನ್ನ ಮಾತು?
ಮಾತು ಲೇ ದೀಪ, ಮುತ್ತಿನಂತೆ ಮೆತ್ತನೆ ಇರುವ ನಿನ್ನ ದೇಹದ ಹುತ್ತಕ್ಕೆ ಸುತ್ತಲೂ ಮೆತ್ತಿ ಸ್ತ್ರೀಲಿಂಗದಲ್ಲಿ ಹೆಡೆ ಎತ್ತಿ ವಿಷ ಕಕ್ಕಲು ಬಂದಿರುವ ವಿಟ ಪುರುಷ ಈ ವಿಷಕಂಠ.
ಏಯ್! ಮುಚ್ಚೋ ಬಾಯ್ನ, ಸ್ವಲ್ಪ ಬಾಯಿ ಬಿಗಿಡ್ದು ಮಾತಾಡ್ದು ಕಲ್ತ್ಕೋ, ಇಲ್ಲವಾದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ.
ಪರಿಣಾಮ ಲೇ ದೀಪ, ಪರನಾರಿಯರು ಪರಿಪರಿಣ ಬೇಡಿಕೊಂಡರು ಅವರ ಶೀಲದ ಪರದೆ ತೆರೆಯ ಮರೆಯಲ್ಲಿ ಹರಿದು ಅವರ ಹಣಿ ಬರಹ ಬದಲಿಸಿದ ಬ್ರಹ್ಮ ಈ ವಿಷಕಂಠ. ನೋಡು ದೀಪ, ಸುಮ್ಮನೆ ನನ್ನ ಮಾತಿಗೆ ಒಪ್ಪಿದರೆ ಸರಿ, ಇಲ್ಲವಾದರೆ
ಕೈ ಬಿಡೋ ಕತ್ತೆ ಅಂತವಳೆ. ಇನ್ನೊಂದು ಸಾರಿನ ಕೈ ಹಿಡಿದಿದ್ದಾಣಿಚು ಆದ್ರೆ ಅಗ್ನಿ ಕುಂಡದಲ್ಲಿ ಸುಟ್ಕೊಂಡು ಸತ್ತು ಹೋಗ್ಬೇಕಾಗುತ್ತದೆ. ಬಾಲು ಎಚ್ಚರ ಮಗನೇ.
ಎಚ್ಚರ.
ಲೇ ಎತ್ತರ ಹೇಳುವ ಹುಚ್ಚು ಹೆಣ್ಣೆ, ಹೆಚ್ಚಿಗೆ ಉತ್ತರಿಸಬೇಡ. ಅಲ್ಲಂಚಿನಿಂದ ಕಚ್ಚಿ ಬಿಡುವೆ ನಿನ್ನ ಚಂಗುಲಾಬಿಯನ್ನು. ಬಾರೇ ಬಂಡ ಧೈರ್ಯದ ಬಾಮಿನಿ, ಬಂದು ಬೀಳು ಬಾಯಿ ವಿಷಕಂಠನ ಬಾಹು ಬಂಧನದಲ್ಲಿ.
ಲಕ್ರೋರಿ ಕಾಮುಕನಂತಾನೆ, ಒಂದೇ ಒಂದು ಹೆಜ್ಜೆ ಇಟ್ಟಿದ್ದೇ ನಿಜವಾದ್ರೆ ಈ ನಿನ್ನ ದೇವನ ಹರಿದು ತಿನ್ನೋದಕ್ಕಾಗಿ ನನ್ನ ಕೈ ಹಿಡಿತಾ ಇದ್ದಾನಲ್ಲ ನನ್ನ ಗಂಡ ಪೊಲೀಸ್ ಇನ್ಸ್ಪೆಕ್ಟರ್ ಸಂದೀಪ್ ಕುಮಾರ್ ಬಂದು ನಿನ್ನ ದೇವನ ಹರಿದು ತಿನ್ನುತ್ತಾನೆ. ಬಲು ಜೋಕೆ ಮಗನೇ.
ಪೊಲೀಸ್ ಇನ್ಸ್ಪೆಕ್ಟರ್ ಲೇ ದೀಪ, ಇಂತಹ ಹತ್ತಾರು ಪೊಲೀಸ್ ಆಫೀಸರ್ಗಳನ್ನ ನನ್ನ ಜಿಂದಗಿಯಲ್ಲಿ ಅದೆಷ್ಟು ನೋಡಿಲ್ಲ ಈ ವಿಷಕಂಠ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಕಾಮದ ಪಿತ್ತ ನೆತ್ತಿಗೇರಿಸಬೇಡ. ಬಾರೇ, ಬೇಗ ಬಾ.
ಲೋ ಕಾಮುಕ, ಒಂಟಿ ಹೆಣ್ಣಿನ ಮುಂದೆ ನಿನ್ನ ಗಂಡಸ್ತನ ತೋರಿಸಿದ್ರೆ ನಿನ್ಗೆ ಗಂಡಸು ಅನ್ನೋದಿಲ್ಲ ಕಣೋ, ಬಂಡ ಶಾಂತನ ಮಗನೇ ಅಂತಾರೆ.
ಲೇ ಆದರದ ಹೆಣ್ಣೆ, ನನಗೆ ಷಂಡ ಗಂಡನೆಂದು ನೋಡಿದೆಯಾ? ಲೇ ದೀಪ, ಅದೆಷ್ಟೋ ಬಂದ ಹೆಣ್ಣುಗಳ ಸಂಭೋಗದ ಸರಸಕ್ಕೆ ಬಸರಾಗಿ ವರಸದೊಳಗಾಗಿ ಗಂಡು ಕೂಸಿಗೆ ಉಸಿರು ಕೊಟ್ಟು ಪುಂಡ ಪುರುಷನಂದೇ ಹೆಸರುವಾಸಿಯಾಗಿದೆ ಈ ಸೃಷ್ಟಿಯಲ್ಲಿ ವಿಷಕಂಠನೆಂದು. ಅಂತಾದ್ರಲ್ಲಿ ನನಗೆ ಷಂಡನೆಂದು ನೋಡಿದೆಯಾ? ಹಾಗಾದರೆ ಹಿಂದೆ ಆಗುವೆ ನಿನ್ನ ಮಿಂಡ ಬಾರೇ. ಲೇ ದೀಪ, ಸಾವಿರಾರು ಸ್ತ್ರೀಯರಿಗೆ ಸರಸದ ಸರದಾರನೆಂದು ಬಿರುದು ಪಡೆದಿರುವ ಈ ವಿರಾಟ ವಿಷಕಂಠನಿಗೆ ಷಂಡನೆಂದು ಸವಾಲ ಎಸೆದಳು. ಅದಕ್ಕೆ ನನ್ನ ಗಂಡಸ್ತ ಪೌರುಷ ತೋರಿಸಿದೆ ಸೊಕ್ಕಿನಿಸ್ತರಿಗೆ. ಲೇ ದೀಪ, ಕಣ್ಣೆಟ್ಟ ಹೆಣ್ಣನ್ನು ಹಣ್ಣಿನಂತೆ ಕಚ್ಚದೆ ಬಿಡುವನಲ್ಲ ಈ ವಿಕೃತ ವಿಷಕಂಠ.
ಪಾಪಿ ಅಂತವನೇ, ನಿನ್ನ ಕಾಮಕ್ಕೋಸ್ಕರ ಅರಳಿದ ಈ ಹೂವನ್ನು ಈ ಬೆಂಕಿಯಲ್ಲಿ ಕಮರಿ ಹೋಗುವಂತೆ ಮಾಡ್ಬಿಟ್ಟೆ ಅಲ್ಲೋ. ಏನು, ನಾನು ನಿನಗೇನಂತ ಅನ್ಯಾಯ ಮಾಡಿದ್ನು? ಯಾಕೆ ಈ ರೀತಿ ಮಾಡ್ದೆ ನನ್ನ ಜೀವನದಲ್ಲಿ?
ಅರಳಿದ ಹೂ. ಲೇ ದೀಪ, ದೇವರ ಮುಡಿ ಅಲಂಕರಿಸಬೇಕಾದ ಈ ಹೂವು ಎಂದೋ ಮಸನದ ಹೂವಾಗಿದೆ ಈ ನಿನ್ನ ಬಾಳು.
ಲೋ ಕಿರಾತಕನಂತವನೇ, ಇಂದು ಸಿದ್ಧನಾಗು ನೀನು ಕೂಡ ಸ್ಮಶಾನ ಸೇರಲು. ನಿನ್ನಂತ ಕಾಮುಕಗಳು ಈ ಭೂಮಿ ಮೇಲೆ ಬದುಕಿರಬಾರ್ದು ಕಣೋ, ಬದುಕಿರಬಾರ್ದು. ನಿನ್ನನ್ನು ಕೊಂದಾಗಲೇ ಈ ನನ್ನ ಸೇಡು ತೀರ್ತದೆ ಕಣೋ, ನನ್ನ ಸೇಡು.
ಲೇ ದೀಪಿ, ಕೈ ಬಿಡು ಮೊದಲು ಸೇಡು. ನೀನು ಹೆಣ್ಣು, ನಾನು ಗಂಡು. ನನ್ನ ಎದೆಯ ಶೇಳ್ ತಿಳಿಯುವಷ್ಟು ಗುಂಡಿಗೆ ಯಾ ನಿನಗೆ? ನಿನ್ನನ್ನು ಸುಮ್ಮನೆ ಬಿಟ್ಟರೆ ನನಗೆ ಅಪಾಯ. ಹಾ, ನೀನಿನ್ನು ಬದುಕಬಾರದು. ಹಾ, ಸೇರಿಕೋ ಸಾವಿನ ಸೆರೆಮನೆ. ಓಹೋ, ಇವಳ ಗಂಡ ಸಂದೀಪ್ ಇತ್ತ ಕಡೆ ಬಂದ ಅಂತ ಕಾಣಿಸುತ್ತದೆ. ಇಲ್ಲಿಂದ ಜಾಗ ಖಾಲಿ ಮಾಡುವುದೇ ಒಳ್ಳೆಯದು. ಬಾಯ್ ಬಾಯ್ ದೀಪಾ.
ದೀಪ, ಯಾಕೆ, ಏನಾಯ್ತು?
ಸಂದೀಪ್, ನಿಮಗೆ ದಕ್ಕಬೇಕಾಗಿರುವ ಈ ದೀಪವೆಂಬ ಪವಿತ್ರ ಹಾಲು ವಿಷ ಸರ್ಪದ ಪಾಲಾಯ್ತು ಸಂದೀಪ್, ವಿಷ ಸರ್ಪದ ಪಾಲಾಯ್ತು.
ದೀಪ, ಇದೇನು ರಕ್ತ? ಏನಾಯ್ತೆಂದು ಬೇಗ ಹೇಳು ದೀಪ, ಬೇಗ ಹೇಳು.
ಸಂದೀಪ್, ನನ್ ಶೀಲ ಕೆಡಿಸಿ ಮೋಸದಿಂದ ಗುಂಡು ಹಾಕಿ ಹೋದ ಆ ಬಂಡ ಕಾಮುಕ. ಅಯ್ಯೋ ಅಮ್ಮ!
ದೀಪ, ಇದೇನು ಹೇಳ್ತಿರುವೆ ನೀನು? ಬೇಗ ಹೇಳು ದೀಪ, ಕ್ರೂರ ಕಾಮುಕ ಯಾರೆಂದು?
ಹೇಗೆ ಹೇಳಿ ಸಂದೀಪ್, ನಾ ಹೇಗೆ ಹೇಳಿ? ಅಯ್ಯೋ ಅಮ್ಮ!
ದೀಪ, ಮುಚ್ಚಿಡದೆ ಬಿಚ್ಚಳು ಈ ನಿನ್ನ ವಿಷಯ.
ನನ್ ಶೀಲ ಕೆಡಿಸಿ ಮೋಸದಿಂದ ಗುಂಡು ಹಾಕಿದ ಅವನು ಅವನು ವಿ ವಿ ವಿಶ್.
ದೀಪ! ಅಯ್ಯೋ ದೇವರೇ, ಇದೆಂತ ಆಟ ಆಡಿ ತಂದೆ ನನ್ನ ಜೀವನದಲ್ಲಿ. ದೀಪ, ನಿನ್ನ ಶೀಲಗೆಡಿಸಿದ ವ್ಯಕ್ತಿ ಯಾರೆಂದು ನನಗೆ ತಿಳಿಸದ ನಿನ್ನಲ್ಲಿ ಇಟ್ಟುಕೊಂಡ ಈ ಲೋಕ ತ್ಯಜಿಸಿ ಹೋದೆ. ದೀಪ, ನೀ ಇಲ್ಲದೆ ಈ ಭೂಮಿ ಮೇಲೆ ಹೇಗೆ ಬಾಳಲಿ ಹೇಳು ದೀಪ, ಹೇಳು. ಅಯ್ಯೋ ದೇವರೇ, ಇದೆಂತ ಆಟವಾಡಿ ತಂದೆ ನನ್ನ ಜೀವನದಲ್ಲಿ. ನನ್ನ ಮನೆ ಬೆಳಗಬೇಕಾದ ದೀಪಾಳ ಬಿರುಗಾಳಿ ಬೀಸಿದಲ್ಲಿ ಹೋಯ್ತು. ಇಲ್ಲ, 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 ನಾನು ದೀಪ ಬಹಳ ಹಾಳು ಮಾಡಿದವರಿಗೆ ಅವರಿಗೆ ಕೊಳ್ಳೆ ಇಟ್ಟಾಗಲೇ ನನ್ನ ದೀಪಳ ಆತ್ಮಕ್ಕೆ ಶಾಂತಿ. ಇದೇ ಈ ಸಂದೀಪನ ಶಪಥ.
ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ? ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ? ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿ?